Welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿಪಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದತ್ತ ಹಾಗೂ ದೃಷ್ಟಿನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಕಿಶೋರ್ ಬಜರಂಗಿಗೆ ಹಾಗೂ ಸೈಲೆಂಟ್ಗೆ ಸೈಲೆಂಟ್ನ ಮುಂದೆ ಒಪ್ಕೋತಾ ಇರ್ತಾರೆ. ಎಲ್ರಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ದತ್ತನ ಮಾತನ್ನ ಕೇಳಿ ಅಬ್ಬಬ್ಬಾ ಒಣಗಿದ್ದ ಮರ ಚಿಗುರ್ಬಿಡ್ತು ಅಂತ ಹೇಳಿ ಕಿಶೋರ್ ಹೇಳ್ತಾ ಇರ್ತಾರೆ. ಹೇಳ್ತಾ ಇರಬೇಕಾದ್ರೆ, ಅಲ್ಲ ದತ್ತ, ನಿನ್ನ ಹೆಂಡ್ತಿನ ನೀನು ಪ್ರೀತಿಸ್ತಿದ್ದೀನಿ ಅಂತ ಹೇಳೋದಕ್ಕೆ ನಾವು ಪಾಠ ಮಾಡಬೇಕಾ? ಡೈರೆಕ್ಟಾಗಿ ಹೋಗಿ ಪ್ರೀತಿಸ್ತಿದ್ದೀನಿ ಅಂತ ಹೇಳು ಅಷ್ಟೇ ಅಂತ ಹೇಳಿ ಬಜರಂಗಿ ಅವ್ರು ಹೇಳ್ತಾ ಇರ್ತಾರೆ. ಬಜರಂಗಿ ಬಾಸ್ ಈ ಥರ ನಿಮ್ಮ ಥರ ಮೂ ಮೂತಿನ ಸಿಂಡ್ರಿಸ್ಕೊಂಡು ಹ್ಞೂ ಅಂತ ಹೇಳಿ ಹೇಳಿದ್ರೆ ಆಗಲ್ಲ, ಇದು ಸ್ಪೆಷಲ್ ಮೂಮೆಂಟ್, ಸ್ಪೆಷಲಾಗಿ ಹೇಳಬೇಕು, ಏನಂತೀರ ಬಾಬಾ ಬಾವಾ ಅಂತ ಹೇಳಿ ಸೈಲೆಂಟ್ ಅವ್ರಿಗೆ ಸೈಲೆಂಟ್ ಅವರು ಕಿಶೋರ್ ಅವ್ರಿಗೆ ಹೇಳ್ತಾ ಇರ್ತಾರೆ. ನಿನ್ನ ಮಾತು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ ಆಗಿದೆ ಅಂತ ಹೇಳಿ ಇಲ್ಲಿ ಕಿಶೋರ್ ಅವ್ರು ಹೇಳ್ತಾ ಇರ್ತಾರೆ. ಸ್ವಲ್ಪ ಸೈಲೆಂಟ್ ಆಗಿರ್ತೀಯಾ, ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿಬಿಟ್ಟು ಎಲ್ಲರೂ ಒಂದೊಂದು ಥರ ಮಾತಾಡ್ತಿದ್ದೀರಾ, ಇವಾಗ ನಾನೇನು ಮಾಡಬೇಕು ಅಂತ ಹೇಳಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಎಲ್ಲರನ್ನು ಕೂಡ ಕೇಳ್ತಾ ಇರ್ತಾರೆ. ಅವಾಗ ಗೊತ್ತಾಯಿತು ಅಂತ ಹೇಳಿ ಇಲ್ಲಿ ದತ್ತ ಅವರು ಕಿಶೋರ್ ಮುಂದೆ ಹೇಗೆ ಹೇ ಹೇಳ್ತಾ ಇರ್ತಾರೆ. ಆಗ ಹೋಗ್ತಾ ಇರಬೇಕಾದ್ರೆ ಹೇಳಿ ಹೋಗ್ತಾ ಇರ್ತಾರೆ. ಆಗ ಕಿಶೋರ್ ಅವರು ಏನೋ ಯೋಚನೆ ಮಾಡ್ತಾ ಇಲ್ಲ, ಗೊತ್ತಾಗಿತ್ತೆ ಗೊತ್ತಾಯಿತು ಇಲ್ಲಿ ಕಿಶೋರ್ ಹೇಳ್ತಾ ಇರ್ತಾರೆ. ಆಗ ದತ್ತಂಗಂತೂ ಟೆನ್ಷನ್ ಶುರುವಾಗುತ್ತೆ. ದತ್ತ ನನಗೆ ಐಡಿಯಾ ಬಂತು ಅಂತ ಹೇಳಿ ಕಿಶೋರ್ ಅವ್ರು ಹೇಳ್ತಾ ಇರ್ತಾರೆ. ಹೇಳಿ ಬಾವ ಏನು ಅಂತ ಹೇಳಿ ದತ್ತ ಅವರು ಖುಷಿಯಿಂದ ಕೇಳ್ತಾ ಇದ್ರೆ, ಅಲ್ಲ ದತ್ತ, ನೀನು ಪ್ರತಿ ಸತಿ ದೃಷ್ಟಿನ ಮಾತಾಡ್ಸೋಕ್ಕೆ ಹೋದಾಗ ಪ್ರತಿ ಸಲನೂ ನೀನು ಬರೀ ಮನೆಗೆ ಬಾ ಅಂತ ಹೇಳಿ ಹೇಳಿದರೆ ದೃಷ್ಟಿ ಹೇಗೆ ಮನೆಗೆ ಬರ್ತಾಳೆ? ಮೊದಲು ನಿನ್ನ ಮನಸ್ಸಲ್ಲಿರೋ ಮಾತಿನ ಆ ಮಾತನ್ನ ಅವಳಿಗೆ ಹೇಳು, ನಿನಗೆ ಏನೆಲ್ಲ ಅನಿಸುತ್ತೆ ಅದನ್ನು ಪ್ರತಿಯೊಂದನ್ನು ದೃಷ್ಟಿ ಹತ್ರ ಹೇಳ್ಕೊ, ನಿನ್ನ ಮನಸ್ಸಲ್ಲಿರೋ ಪ್ರೀತಿನ ದೃಷ್ಟಿ ಹತ್ರ ಹೇಳ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ದೃಷ್ಟಿ ಮನೆಗೆ ವಾಪಸ್ ಬಂದೇ ಬರ್ತಾಳೆ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ದತ್ತನ್ಗೆ ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರಬೇಕಾದ್ರೆ ದತ್ತ ಅವರು ಕೂಡ ಕ್ಯೂರಿಯಾಸಿಟಿಯಿಂದ ಏನೇನು ಹೇಳಬೇಕು ನಾನು ದೃಷ್ಟಿ ಹತ್ರ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಯೋಚನೆ ಮಾಡ್ತಾ ಇರಬೇಕಾದ್ರೆ ಹೌದು ಹೌದು ಬಾವ, ನೀವು ಹೇಳ್ತಿರೋದು ಕರೆಕ್ಟಾಗೇ ಇದೆ ಅಂತ ಹೇಳಿ ದತ್ತ ಅವರು ಹೇಳ್ತಾರೆ. ಆಮೇಲೆ ನಮ್ಮ ಹತ್ರ ಡೈ ಕರೆಕ್ಟಾಗಿದೆ ಅಂತ ಹೇಳಿ ಇಲ್ಲಿ ಮರ್ತು ಕಿತ್ತೋಗಿರೋ ಕಣಪ್ಪ, ಹೇಗಾದರೂ ಹೋಗಿ ಪ್ರತಿಯೊಂದನ್ನು ಕೂಡ ಏನನ್ನು ಮರಿಬೇಡ, ಎಲ್ಲನೂ ಹೋಗಿ ಚೀಟಿಲಿ ಬರ್ಕೊಂಡೋಗಿ ದೃಷ್ಟಿ ಹತ್ರ ಎಲ್ಲನೂ ಕೂಡ ಹೇಳ್ಕೊ, ಸರಿಯಾಗಿ ನೆನಪಾಗತ್ತೆ, ನೆನ್ಪು ಮಾಡಿಕೊಂಡು ಹೇಳೋ, ಬೇಕಾದರೆ ಆ ಚೀಟಿನ ಪದೇ ಪದೇ ತೆಗೆದು ನೋಡ್ಕೋಬೋದಲ್ಲ ಅಂತ ಹೇಳಿ ಕಿಶೋರ್ ಅವರು ದತ್ತನ್ಗೆ ಐಡಿಯಾ ಕೊಡ್ತಾ ಇರ್ತಾರೆ. ಆಮೇಲೆ ಇಲ್ಲಿ ದತ್ತ ಅವರು ಸರಿ ಸರಿ ಬಾವ ಅಂತ ಹೇಳಿ ಒಪ್ಕೋತಾ ಇರ್ತಾರೆ. ಆಮೇಲೆ ಇಲ್ಲಿ ದತ್ತ ಅವರು ದೃಷ್ಟಿಗೋಸ್ಕರ ಒಂದು ಲೆಟರ್ನ ಬರಿತಾ ಇರ್ತಾರೆ. ಬರೆದು ಆ ಲೆಟರಲ್ಲಿ ತನ್ನ ಪ್ರೀತಿ ಹಾಗೆ ಭಾವನೆಗಳ ಬಗ್ಗೆ ಎಲ್ಲನೂ ಕೂಡ ಬರೆದು ಬರೆದು ಇಟ್ಕೊಂಡಿರ್ತಾರೆ. ಆಮೇಲೆ ದತ್ತ ಅವರು ದೃಷ್ಟಿ ಮನೆ ಕಡೆ ಹೋಗ್ತಾ ಇರ್ತಾರೆ. ಆ ಕಡೆ ಚೆನ್ನಮ್ಮ ಕೂಡ ನೋಡು ನೋಡು ದೃಷ್ಟಿ, ತುಂಬ ದಿನ ನೀನು ಸಾಹುಕಾರ ಹತ್ರ ಈ ವಿಷಯನ ಮುಚ್ಚಿಡೋಕ್ಕಾಗಲ್ಲ, ಆದಷ್ಟು ಬೇಗ ನೀನು ಈ ವಿಷಯನ ಹೇಳ್ಬಿಡು ಅಂತ ಹೇಳಿ ಚೆನ್ನಮ್ಮ ಅವರು ಕೂಡ ಹೇಳ್ತಾ ಇರ್ತಾರೆ. ಹೌದಮ್ಮ, ನೀನು ಹೇಳ್ತಿರೋದು ಸರಿಯಾಗೇ ಇದೆ, ನಾನು ಇವಾಗಲೇ ಹೋಗಿ ಎಲ್ಲನೂ ಕೂಡ ಸಾಹುಕಾರರಿಗೆ ಎಲ್ಲ ಒಂದೊಂದು ಮಾತನ್ನು ಕೂಡ ಎಲ್ಲನೂ ಇರೋ ವಿಷಯ ಸತ್ಯನ ಎಲ್ಲ ಹೇಳ್ತೀನಿ, ನೀನು ನನ್ನ ನಿಜ ಸ್ವರೂಪ ಏನು ಅಂತಲೂ ಕೂಡ ಇವತ್ತು ಅವರಿಗೆ ಗೊತ್ತಾಗಲೇಬೇಕು ಅಂತ ಹೇಳಿ ದೃಷ್ಟಿಯವ್ರು ಹೇಳ್ತಾರೆ. ಸರಿ ದೃಷ್ಟಿ ಅಂತ ಹೇಳಿ ಚೆನ್ನಮ್ಮ ಅವರು ಕೂಡ ದೃಷ್ಟಿನ ಕಳಿಸ್ತಾರೆ. ಈ ಕಡೆ ದತ್ತ ದೃಷ್ಟಿ ಮನೆ ಹತ್ರ ಬಂದಿರ್ತಾರೆ. ಆ ಕಡೆ ದೃಷ್ಟಿ ದತ್ತನ ಮನೆ ಹತ್ರ ಹೋಗಿರ್ತಾರೆ. ಹೋಗಿ ಬಾಗಿಲು ತಟ್ಟಬೇಕು ಅಂತ ಹೇಳಿ ಹೋಗ್ತಾರೆ. ಆಮೇಲೆ ಸಾಮ್ ಸಾಮಾನ್ ಸುಮ್ಮನ ಆಗಿ ಹಾಗೆ ಸುಮ್ಮನಾಗ್ಬಿಡ್ತಾರೆ. ಕರೆಕ್ಟಾಗಿ ಇದೆ, ಈ ಮಾತನ್ನು ಕೇಳಬೇಕು ಅಂತ ಹೇಳಿ ದೃಷ್ಟಿ ಕಾಯ್ತಿರ್ಬೋದು. ಅದನ್ನು ಬಿಟ್ಟು ನಾನು ಯಜಮಾನ್ತಿ ಮನೆಗೆ ಬಾ ಅಂತ ಹೇಳಿ ಡೈರೆಕ್ಟಾಗಿ ಕರೆದ್ರೆ ಅದು ಅಹಂಕಾರ ಆಗತ್ತೆ, ಅದು ಪ್ರೀತಿ ಆಗಲ್ಲ. ನಾನು ಪ್ರೀತಿಯಿಂದ ಕರೀಲಿ ಅಂತ ಹೇಳಿ ನನ್ನ ಯಜಮಾನ್ತಿ ಕಾಯ್ತಿರ್ತಾರೆ ಅನ್ಸುತ್ತೆ. ಅವಳು ಅಂದ್ಕೊಂಡಿರೋ ಥರ ಸರಿಯಾಗಿ ಸರಿಯಾಗೇ ಇದೆ. ಸಲ ಈ ಲೆಟರಲ್ಲಿ ಬರ್ಕೊಂಡು ಬಂದಿರೋದನ್ನು ಹೇಳ್ಬಿಡ್ತೀನಿ ಅಂತ ಹೇಳಿ ದತ್ತ ಅವರು ಲೆಟರಲ್ಲಿ ಏನೆಲ್ಲ ಬರ್ದಿರ್ತಾರೋ ಅದನ್ನು ರಿಯಾಕ್ಟ್ ರಿಯಾಕ್ಷನ್ ಕೊಟ್ಟು ಹೇಳೋದಕ್ಕೆ ಅಂತ ಹೇಳಿ ರೆಡಿ ಆಗ್ತಾ ಇರ್ತಾರೆ. ಆಗ ಹೇಳ್ತಾ ಇರ್ಬೇಕಾದ್ರೆ ಆಗ ದತ್ತಂಗೇನೋ ಹೇಳಬೇಕು ಅಂತ ಗೊತ್ತಾಗದೆ ಆ ಮರ್ತೋಗಿರ್ತಾರೆ. ಅಯ್ಯಯ್ಯೋ ಎಲ್ಲ ಮರ್ತೋಯ್ತಲ್ಲ, ಮರ್ತೋಗಿದೆಯಲ್ಲ, ಒಂದ್ಸಲ ಯಾವುದಕ್ಕೂ ದೃಷ್ಟಿ ಆಚೆ ಬರೋದಕ್ಕಿಂತ ಮುಂಚೆ ಎಲ್ಲನೂ ಓದ್ಬಿಡ್ತೀನಿ ಅಂತ ಹೇಳಿ ದತ್ತ ತನ್ನ ಪಾಕೆಟಲ್ಲಿ ಇರ್ ಇದ್ದಂಥ ಲೆಟರ್ನ ತಗೊಂಡು ಓದ್ಕೊತಾ ಇರ್ತಾರೆ. ದೃಷ್ಟಿ ಈ ಲೆಟರಲ್ಲಿ ನನ್ನ ಪ್ರೀತಿ ಬಗ್ಗೆ ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಬರ್ಕೊಂಡು ಬಂದಿದ್ದೀನಿ. ಹಾ ಯಾಕಂದರೆ ಒಂದು ಮಾತಾಡೋಕ್ಕೆ ಹೋದರೆ ಇನ್ನೊಂದು ಮರ್ತೋಗುತ್ತಲ್ಲ, ಮರಿಬಾ ಮರಿಬಾರ್ದಲ್ವ, ಅದಕ್ಕೋಸ್ಕರ ಇವತ್ತು ಒಂದಲ್ಲ ಒಂದನ್ನು ಕೂಡ ಬಿಡಲ್ಲ, ಎಲ್ಲನೂ ಬ ಒಂದರಿಂದ ಒಂದು ಹೇಳ್ತಾ ಇರ್ತೀನಿ ಅಂತ ಹೇಳಿ ಲೆಟರಲ್ಲಿ ಇರೋದನ್ನೆಲ್ಲ ಓದ್ತಾ ಇರ್ತಾರೆ. ನನ್ನ ಪ್ರೀತಿ ನನ್ನ ಪ್ರೀತಿಯ ದೃಷ್ಟಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಲೆಟರಲ್ಲಿ ಇರೋದನ್ನು ಓದ್ತಾ ರಿಯಾ ರಿಹರ್ಸಲ್ ಮಾಡ್ತಾ ಇರ್ತಾರೆ, ಮಾಡ್ಕೊತಾ ಇರ್ತಾರೆ. ಹಾಗೆ ಇಲ್ಲಿ ಖುಷಿಯಿಂದ ನಾನು ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀನಿ ದೃಷ್ಟಿ, ಮುಂಚೆ ನಾನು ನಿನ್ನನ್ನು ದ್ವೇಷಿಸ್ತಿದ್ದೆ, ಆದರೆ ಈಗ ನೀ ನೀನೇ ನನ್ನ ಪ್ರಪಂಚ ಆಗಿಬಿಟ್ಟಿದ್ಯಾ, ನೀನಿಲ್ಲದೆ ನನ್ನ ಪ್ರಪಂಚದಲ್ಲಿ ಒಂದು ಹುಲ್ಕಡ್ಡಿನೂ ಕೂಡ ಅಲ್ಲಾಡ್ಸೋಕ್ಕಾಗಲ್ಲ, ಆ ಥರ ಆಗೋಗಿದೆ, ನೀನೇ ನನ್ನ ಸರ್ವಸ್ವ ಅಂತ ಹೇಳಿ ದತ್ತ ಅವರು ಓದ್ತಾ ಇರ್ತಾರೆ. ಇದ್ದಕ್ಕಿದ್ದಂಗೆ ಮನೆಯಿಂದ ಆಚೆ ಚೆನ್ನಮ್ಮ ಅವರು ಬರ್ತಾರೆ. ಆಗ ಚೆನ್ನಮ್ಮಗಂತೂ ತುಂಬ ದತ್ತ ಹೇಳ್ತಿರೋದನ್ನು ನೋಡಿ ತುಂಬಾ ಶಾಕ ಶಾಕಲ್ಲಿ ದತ್ತನ್ನ ನೋಡ್ತಿರ್ತಾರೆ. ಹಾಗೆ ಈ ಕಡೆ ಬುದ್ಧಿ ಬಂದು ಬುದ್ಧಿ ಬುದ್ಧಿ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ಹೇಳ್ತಿದ್ದಂಗೆ ದತ್ತಂಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಚೆನ್ನಮ್ಮ ಅವರೇ ಅದು ಅಂತ ಹೇಳಿ ದತ್ತ ಹೇಳೋಕ್ಕೆ ಬರ್ತಾರೆ. ಆಗ ಬುದ್ಧಿ ಅವರೇ ಅತಿ ಏನೋ ಹೇಳ್ತಿದ್ರಿ ಪ್ರೀತಿಯ ಅಂತ ಏನೋ ಅಂತ ಹೇಳಿದ್ರಿ ಅಂತ ಹೇಳಿ ಚೆನ್ನಮ್ಮ ಅವರು ಕೇಳ್ತಿದ್ರೆ ಅದು ಅದು ಅಂತ ಹೇಳಿ ದತ್ತ ಅವರು ಹೇಳ್ಕೊತಾ ಇರ್ತಾರೆ. ದೃಷ್ಟಿ ಮನೇಲಿ ಇಲ್ವಾ ಅಂತ ಹೇಳಿ ದತ್ತ ಅವರು ಚೆನ್ನಮ್ಮನ ಕೇಳ್ತಾ ಇರ್ತಾರೆ. ಇಲ್ಲ ಬುದ್ಧಿ, ಅವರು ಆಗಲೇ ದೃಷ್ಟಿ ಮನೆಯಲ್ಲಿ ಮನೆಯಲ್ಲಿಲ್ಲ, ನಾ ನಿಮ್ಮ ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೋದ್ಲು ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವ್ರು ಹೇಳ್ತಾ ಇರ್ತಾರೆ. ಹೌದಾ, ನಾನು ದೃಷ್ಟಿ ಜೊತೆ ಮಾತಾಡೋಣ ಅಂತ ಹೇಳಿ ಬಂದೆ, ಸರಿ ಬಿಡಿ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿ ದತ್ತ ಅವರು ಮನೆಗೆ ವಾಪಸ್ ಹೋಗ್ತಾರೆ. ಚೆನ್ನಮ್ಮ ಅಂತೂ ದತ್ತ ಪ್ರೀತಿಯಿಂದ ಅಂತ ಹೇಳಿರೋ ಕೆಲಸ ಕೇಳಿಸ್ಕೊಂಡು ತುಂಬಾ ಖುಷಿಯಾಗಿರ್ತಾರೆ. ಬುದ್ ಬುದ್ಧಿಯವರಿಗೆ ದೃಷ್ಟಿ ಮೇಲೆ ತುಂಬ ಪ್ರೀತಿ ಇದೆ, ಇಂಪನ ಇದೆ ಅಂತ ಹೇಳಿ ಅವರು ಅವ್ರ ವಿಷಯ ಗೊತ್ತಾಗ್ತಿದ್ದಂಗೆ ಬುದ್ಧಿಯವ್ರಿಗಿನ್ ಬುದ್ಧಿಯವ್ರಿಗಂತೂ ತುಂಬಾ ತುಂಬ ಬದಲಾಗ್ಬಿಟ್ಟಿದ್ದಾರೆ. ಒಟ್ಟಿನಲ್ಲಿ ನನ್ನ ಮಗಳು ಮತ್ತು ಅಳಿಯ ಚೆನ್ನಾಗಿದ್ದರೆ ಅಷ್ಟೇ ಸಾಕು ಅಂತ ಹೇಳಿ ಅವರು ಅವಳನ್ನು ದ್ವೇಷಿಸ್ ದ್ವೇಷಿಸೋದು ಬಿಟ್ಟು ಪ್ರೀತಿಯಿಂದ ನೋಡ್ಕೊಳ್ಳಿ, ಹಾಗೆ ಅವರು ದೃಷ್ಟಿ ಬಣ್ಣನ ಸತ್ಯನ ಹೇಳಬೇಕು ಅಂತ ಅಂದ್ಕೊಂಡಿದ್ದಾಳೆ. ಅವಳು ಅಂದ್ಕೊಂಡಂಗೆ ಎಲ್ಲ ಸರಿ ಹೋದರೆ ಅಷ್ಟೇ ಸಾಕು, ಇಬ್ಬರು ಖುಷಿಯಾಗಿರಲಿ ದೇವ್ರೇ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ಮನಸ್ಸಲ್ಲೇ ಬೇಡ್ಕೋತಾ ಇರ್ತಾರೆ. ದೇವ್ರೇ ಅವರನ್ನು ಈ ಕಡೆ ದೃಷ್ಟಿ ಅಂತೂ ತುಂಬ ಟೆನ್ಷನ್ ಮಾಡಿಕೊಂಡು ಇವತ್ತು ಏನೇ ಆದರೂ ಪರವಾಗಿಲ್ಲ, ನನ್ನ ಬಣ್ಣದ ಗುಟ್ಟು ಸಾಹುಕಾರರಿಗೆ ಹೇಳಲೇಬೇಕು ಅಂತ ಹೇಳಿ ದೃಷ್ಟಿಯವರು ದತ್ತನ್ನ ಮನೆ ಹತ್ರ ಬಂದು ತುಂಬ ಹುಡುಕ್ತಾ ಇರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಅಬ್ಬಕ್ಕ ಅವರು ಬರ್ತಾರೆ. ದೃಷ್ಟಿ ಅಂತ ಹೇಳಿ ಹೇಳ್ತಿದ್ದಂಗೆ ಹೇಳಿ ಅಮ್ಮವ್ರೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಾ ಇರ್ತಾರೆ. ಅಮ್ಮವ್ರೇನಾ, ನಾನು ನಿಮ್ಮ ಅತ್ತೆ ಅಲ್ವಾ, ಅತ್ತೆ ಅಂತ ಕರಿಬಾರ್ದಾ ಅಂತ ಹೇಳಿ ಅಬ್ಬಕ್ಕ ಅವರು ಹೇಳ್ತಾರೆ. ಆಗ ದೃಷ್ಟಿಗಂತೂ ತುಂಬ ಖುಷಿಯಾಗ್ಬಿಡತ್ತೆ. ಹೇಳಿ ಅತ್ತೆ ಅಂತ ಹೇಳಿ ದೃಷ್ಟಿಯವ್ರು ಹೇಳ್ತಿರ್ತಾರೆ. ಯಾರು ಯಾರನ್ನ ಹುಡುಕ್ತಾ ಇದ್ಯಾ ನೀನು ಅಂತ ಹೇಳಿ ದೃಷ್ಟಿಯ ದೃಷ್ಟಿ ದತ್ತು ಹುಡುಕ್ತಿದ್ಯಾ ಅಂತ ಹೇಳಿ ಅಬ್ಬಕ್ಕ ಅವ್ರು ಕೇಳ್ತಾರೆ. ಆಗ ದೃಷ್ಟಿ ಅಂತೂ ತುಂಬ ನಾಚ್ಕೊತಾ ಇದ್ರೆ ಈ ಕಡೆ ನ ನಗೋಳೆ ಗೊತ್ತಾಗ್ತಿದೆ ನಿನ್ನ ಖುಷಿಲೇ ಎಲ್ಲ ಅಂತ ಹೇಳಿ ಮಾತಾಡಬೇಕಾಗಿತ್ತು ಅಂತ ಹೇಳಿ ಅಬ್ಬಕ್ಕ ಅವ್ರು ಹೇಳ್ತಾರೆ. ಹೇಳಿ ಅತ್ತೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವ್ರು ಹೇಳ್ತಾ ಇರ್ತಾರೆ. ನಾನು ಈ ಥರ ಹೇಳ್ತೀನಿ ಅಂತ ನೀವು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಇದು ನಿಮ್ಮಿಬ್ಬರು ಜೀವನದ ಪ್ರಶ್ನೆ, ನಾನು ಹೇಳಲೇಬೇಕು ಅಂತ ಹೇಳಿ ಅಬ್ಬಕ್ಕ ಅವ್ರು ಹೇಳ್ತಿದ್ರೆ ದೃಷ್ಟಿಗಂತೂ ತುಂಬ ಭಯ ಶುರುವಾಗಿರುತ್ತೆ. ಏನು ಹೇಳೋಕ್ಕೆ ಹೊರಟಿದ್ದೀರಾ ಹೊರಟಿದ್ದಾರೆ ಇವರು ಅಂತ ಹೇಳಿ ನಿಮ್ಮ ಅಕ್ಕ ಇದ್ದಾಳಲ್ಲ ಈ ಸೀಮಾ ರೂಪ, ಅವಳನ್ನು ಸಾಧ್ಯವಾದಷ್ಟು ದತ್ತನ ಜೀವನದಿಂದ ದೂರ ಇಡು, ಆಗ ನೀವಿಬ್ಬರು ಹತ್ರ ಆಗ್ತೀರಾ, ಹಾಗೆ ಖುಷಿಯಾಗಿರ್ತೀರಾ ಅಂತ ಹೇಳಿ ಅಬ್ಬಕ್ಕ ಅವರು ಕೂಡ ಹೇಳ್ತೆ ಹೇಳೇ ಬಿಡ್ತಾರೆ. ಈಗ ಅವಳಿಗಂತ ಈ ವಿಷಯನ ಕೇಳಿ ಅಬ್ಬಕ್ಕನ ಮಾತನ್ನ ಕೇಳಿ ತುಂಬ ಶಾಕ್ ಆಗಿರ್ತಾರೆ. ಏನು ಹೇಳ್ತಿದ್ದೀರಾ ಅಂತ ಹೇಳಿ ಇಲ್ಲಿ ದೃಷ್ಟಿಯವ್ರು ಕೇಳ್ತಿದ್ರೆ, ನಾನು ಹೇಳ್ತಿರೋದು ಸರಿಯಾಗೇ ಇದೆ, ನಿನ್ನ ಅಕ್ಕ ಸೀಮಾ ಇದ್ದಾಳಲ್ಲ ಅವಳು ನಿನ್ನ ಅಕ್ಕ ಆಗಿರ್ಬೋದು, ಗಂಡ ಹೆಂಡತಿ ಅಂತ ಬಂದಮೇಲೆ ಸಾಧ್ಯವಾದಷ್ಟು ಅವಳನ್ನು ದೂರ ಇಡು, ಯಾಕಂದರೆ ಸ್ವಂತ ಒಡ ಹುಟ್ಟಿದವರಾದ್ರೂ ಕೂಡ ಯಾರು ಈ ಕಾಲದಲ್ಲಿ ಒಳ್ಳೆಯವರಾಗ ಇರೋದಿಲ್ಲ ಅಂತ ಹೇಳಿ ನೀನು ಎಲ್ಲನೂ ಸಹ ಒಳ್ಳೆಯವರು ಅಂತ ಹೇಳಿ ಅನ್ಕೊತಾ ಇರ್ತೀಯ. ಆದರೆ ನಿನ್ನ ಬೆನ್ನಲ್ಲಿ ಬೆನ್ನಿಂದನೇ ಎಷ್ಟೋ ಜನ ನಿನಗೆ ಮೋಸ ಮಾಡ್ತಾ ಇದ್ದಾರೆ, ನಿನಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ನಾನು ಹೇಳ್ತಿದ್ದೀನಲ್ಲ, ಅರ್ಥ ಮಾಡ್ಕೋ. ಮಾಡಿಕೊಂಡು ನಿನ್ನ ನಿನ್ನ ಒಳ್ಳೆಯದಕ್ಕೆ ನಾನು ದತ್ತನ ಒಳ್ಳೆಯದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ನೀನು ಆ ಸೀಮಾನ ನಮ್ಮ ನಮ್ಮ ಮನೆಗೆ ಬರೋದಕ್ಕೆ ಬಿಡಬೇಡ. ಹಾಗೆ ದತ್ತು ಕೂಡ ಸೀಮಾನ ಜೊತೆ ಮಾತಾಡಬಾರ್ದು. ಹಾಗೆ ಹಾಗೆ ಹಾಗಾದ್ರೇ ನಿನ್ನ ಜೀವನ ಚೆನ್ನಾಗಿರೋದು ಅಂತ ಹೇಳಿ ಅಬ್ಬಕ್ಕ ಅವರು ಕೂಡ ಹೇಳ್ತಾ ಇರ್ತಾರೆ. ಆಗ ದೃಷ್ಟಿಯವರು ಮಾತ್ರ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ನಾನು ಹೇಳಿದ್ದು ಅರ್ಥ ಆಯ್ತಲ್ವಾ ಅಂತ ಹೇಳಿ ಅಬ್ಬಕ್ಕ ಅವ್ರು ಹೇಳ್ತಾರೆ. ಹ್ಞೂ ಅಂತ ಇಡೀ ದೃಷ್ಟಿಯವರು ಹೇಳ್ತಾ ಇರ್ತಾರೆ. ಆಮೇಲೆ ಅಬ್ಬಕ್ಕ ಅವರು ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲ ಅಲ್ಲ ಅಮ್ಮ ಅವರು ಯಾಕೆ ಅಕ್ಕನ ಬಗ್ಗೆ ಹಾಗೆ ಹೇಳಿದ್ರು, ದೂರ ಇಡು ಅಂತ ಬೇರೆ ಹೇಳಿದ್ರಲ್ಲ, ಅಂದರೆ ಏನು ಮಾತು ಅವರ ಮಾತಿನ ಅರ್ಥ? ಹಾಗಾದರೆ ಅವ್ರ ಮಾತಿನ ಪ್ರಕಾರ ನಮ್ಮ ಅಕ್ಕ ನನ್ನ ಜೀವನ ಹಾಳು ಮಾಡೋಕ್ಕೆ ಹೊರಟಿದ್ದಾಳ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಒಂದು ಅರ್ಥ ಆಗ್ತಿಲ್ವಲ್ಲ ನನಗೆ, ನನ್ನ ನನ್ನ ಅಕ್ಕ ಮೇಲೆ ಸಂಪೂರ್ಣವಾಗಿ ವಿಶ್ವಾಸ ಇದೆ ಅಂತ ಹೇಳಿ ಹೇಳ್ತಾ ಅನ್ಕೋತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.